ಬಾ ಬೇಗ ಮನಮೋಹನ, ಪ್ರಿಯ ಬಾ ಬೇಗ ಮನಮೋಹನ, ಬಾ ಬೇಗ ಮನಮೋಹನ. ಸ್ವಾಮಿ, ತಿಂಗಳ ತಿಂಗಳ ಬೆಳಕೆಲ್ಲ ಬೇಸಿಗೆ ಬಿಸಿಯಾಯ್ತು. ಪ್ರಾಣೇಶ್ವರ, ಕಾಮಿನಿ ಕರ ಪಿಡಿದು ಮೋಹಕ ನಗೆ ಬೀರಿ ಆಡಿದ ಮಾತುಗಳೇನಾದವೋ, ಆಡಿದ ಮಾತುಗಳೇನಾದವೋ, ಮೈ ಮರೆತು ಶೃಂಗಾರ ಕಥೆಯಾಯಿತು. ಸ್ವಾಮಿ, ಮೈ ಮರೆತು ಶೃಂಗಾರ ಕಥೆಯಾಯಿತು. ರಮಣಿಯೊಡನೆ ಒಲಿದ ವೇಳೆ ಸುಮದ ಮೇಲೆ ಹೊನಲದಾರೆ, ರಮಣಿಯೊಡನೆ ಒಲಿದ ವೇಳೆ ಸುಮದ ಮೇಲೆ ಹೊನಲದಾರೆ. ಪ್ರಿಯ, ರಮಣಿಯೊಡನೆ ಒಲಿದ ವೇಳೆ ಸುಮದ ಮೇಲೆ ಹೊನಲದಾರೆ, ರಮಣಿಯೊಡನೆ ಒಲಿದ ವೇಳೆ ಸುಮದ ಮೇಲೆ ಹೊನಲದಾರೆ. ಪ್ರಿಯ, ರಮಣಿಯೊಡನೆ ಒಲಿದ ವೇಳೆ ಸುಮದ ಮೇಲೆ ಹೊನಲದಾರೆ, ರಮಣಿಯೊಡನೆ ಒಲಿದ ವೇಳೆ ಮರೆಯದೆ ಸುಮದ ಮೇಲೆ ಹೊನಲದಾರೆ ಹರಿಯಲಿ ಬಾ ಬೇಗ. ರಮಣಿಯೊಡನೆ ಒಲಿದ ವೇಳೆ ಮರೆಯದೆ ಸುಮದ ಮೇಲೆ ಹೊನಲದಾರೆ ಹರಿಯಲಿ ಬಾ ಬೇಗ. ಪ್ರಿಯ, ಬಾ ಬೇಗ ಸ್ವಾಮಿ, ಬಾ ಬೇಗ ಮನಮೋಹನ, ಪ್ರಿಯ ಬಾ ಬೇಗ ಮನಮೋಹನ, ಬಾ ಬೇಗ ಮನಮೋಹನ.
ರುಕ್ಮಿಣಿ ಪ್ರಣಯ ಕಲಾ ಮೋಹಿನಿ ದಾಮಿನಿ ಮಂಜುಳಗಾಮಿನಿ ಮಧುರ ಸುವಾಸಿನಿ ಪ್ರಣಯ ಕಲಾ ಮೋಹಿನಿ ರುಕ್ಮಿಣಿ ರುಕ್ಮಿಣಿ. ಮನ ಕಲ್ಲರೂಪ ಭಾವ ತೋರುಬ ಘನ ಸುವಿಲಾಲ ಸೊಬಗ ನೀಡುಬ. ರುಕ್ಮಿಣಿ
ಪ್ರಿಯಾ
ರುಕ್ಮಿಣಿ ಮನ ಕಲ್ಲರೂಪ ಭಾವ ತೋರುಬ ಘನ ಸುವಿಲಾಲ ಸೊಬಗ ನೀಡುವ ಬಾ ಚಂದ್ರಕಾಂತ ಸುಗುಣ ವಸಂತೆ. ರುಕ್ಮಿಣಿ
ಸ್ವಾಮಿ
ಬಾ ಚಂದ್ರಕಾಂತ ಸುಗುಣ ವಸಂತೆ ಬಾರೆ ನೀರೇ ಸಕಲ ಕಲಾ ಚತುರೆ ಪ್ರಣಯ ಕಲಾ ಮೋಹಿನಿ ಗಾಮಿನಿ ಮಂಜುಳಗಾಮಿನಿ ಮಧುರ ಸುವಾಸಿನಿ ಪ್ರಣಯ ಕಲಾ ಮೋಹಿನಿ ರುಕ್ಮಿಣಿ ರುಕ್ಮಿಣಿ.
ಸ್ವಾಮಿ
ರುಕ್ಮಿಣಿ ನೀ ನಿನ್ನ ಪ್ರಾಣ ಪ್ರೇಯಸಿ ನನ್ನ ಮನವನನ್ನು ಗೆಲ್ಲಿದ ರೂಪಸಿ. ರುಕ್ಮಿಣಿ ನೀ ನನ್ನ ಪ್ರಾಣ ಪ್ರೇಯಸಿ ನನ್ನ ಮನವನನ್ನು ಗೆಲ್ಲಿದ ರೂಪಸಿ. ಬಾ ಚಂದ್ರಕಾಂತೆ ಸುಗುಣ ವಸಂತೆ. ರುಕ್ಮಿಣಿ ಬಾ ಚಂದ್ರಕಾಂತೆ ಸುಗುಣ ವಸಂತೆ ಬಾರೆ ನೀರೇ ಸಕಲ ಕಲಾ ಚತುರೆ ಪ್ರಣಯ ಕಲಾ ಮೋಹಿನಿ ಗಾಮಿನಿ ಮಂಜುಳಗಾಮಿನಿ ಮಧುರ ಸುವಾಸಿನಿ ಪ್ರಣಯ ಕಲಾ ಮೋಹಿನಿ ರುಕ್ಮಿಣಿ.
ಹಾಗಾದರೆ ಯುದ್ಧವು ನಿಶ್ಚಯವಾಯಿತು. ನಾನು ಮೊದಲೇ ಹೇಳಲಿಲ್ಲವೇ ಯುದ್ಧವೆಂದರೆ ನಿಮ್ಮ ಹೃದಯ ನಲಿಯುವುದೆಂದು?
ಉಪಾಯವಿಲ್ಲ ಪ್ರಿಯತಮೆ, ಯುದ್ಧವಿಂದು ಅನಿವಾರ್ಯ. ಆದರೆ ಇದೆಂತಹ ಯುದ್ಧ! ವಿಶ್ವ ಸೃಷ್ಟಿಯಲ್ಲಿ ಇದುವರೆಗೂ ಎಲ್ಲಿಯೂ ನಡೆದ ಅಚಿತ್ಯ ಹತ್ಯಾಕಾಂಡ. ಒಂದು ಕಡೆ ಕೌರವರ ಹನ್ನೊಂದು ಅಕ್ಷೋಹಿಣಿ ಸೈನ್ಯದಳ, ಮತ್ತೊಂದು ಕಡೆ ಪಾಂಡವರ ಏಳು ಅಕ್ಷೋಹಿಣಿ ಸೈನ್ಯದಳ. ಈ ಯುದ್ಧವು ಮುಗಿದ ಮೇಲೆ ಈ ಮಾನವ ಜೀವರಾಶಿಯಲ್ಲಿ ಅದೆಷ್ಟು ಜನ ಜೀವಂತರಾಗಿ ಉಳಿಯುವರೋ? ಯುದ್ಧ, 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 ಪ್ರಪಂಚದ ಅನಂತ ಪ್ರಳಯ, ಅಸೀಮ ಧ್ವಂಸ.
ಪ್ರಭು,
ರುಕ್ಮಿಣಿ,
ಪ್ರೇಮಮೂರ್ತಿಯೆಂಬ ನಿಮ್ಮ ನಾಮವೆಂದು ವಿಫಲವಾಯಿತು. ವಾಸುದೇವ,
ರುಕ್ಮಿಣಿ,
ಪ್ರೇಮಮೂರ್ತಿಯೆಂಬ ನಿಮ್ಮ ನಾಮವೆಂದು ವಿಫಲವಾಯಿತು. ಸಮರದಿಂದ ಪ್ರಾಣ ಹಾನಿ ಸರ್ವಹಾರಿಣಿ ಕಾಂತ, ಸರ್ವಹಾರಿಣಿ ಕಾಂತ, ಸರ್ವಹಾರಿಣಿ ಕಾಂತ, ಸರ್ವಹಾರಿಣಿ.
ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯ್ತು. ರುಕ್ಮಿಣಿ, ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯ್ತೆ. ಸಮರದಂಡ ಬಿಂದರಣೆ ಪಾಪಹಾರಿಣೆ ಧರಣಿ, ಪಾಪಹಾರಿಣೆ ಧರಣಿ, ಪಾಪಹಾರಿಣೆ ಧರಣಿ, ಪಾಪಹಾರಿಣೆ.
ಕವುದೈದಯ ನಿಧಾನ ಆ ಕವುದೈಧಯ ನಿಧಾನ ಪವನಾತ್ಮ ಭಕ್ತ ದೀನ, ಕವುದೈಧಯ ನಿಧಾನ ಕವುದೈದ ಭಕ್ತ ದೀನ, ಲೋಕಕ್ಕೆತ್ತು ಶಾಂತಿ ದಾನ, ಕಾಯು ಮೋಹನ ಕಾಂತ, ಕಾಯು ಮೋಹನ ಕಾಂತ, ಕಾಯು ಮೋಹನ ಕಾಂತ, ಕಾಯ ಮೋಹನ, ಸರ್ವೇ ಶಾಂತಿ ಗಾತ ನಾಥ, ಪ್ರೇಮ ಪೂಜಿತ ನಾಥ, ಪ್ರೇಮ ಪೂಜಿತ, ಪ್ರೇಮ ಪೂಜಿತ, ಪ್ರೇಮ ಪೂಜಿತ.
ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯೋಧ ಬಾಂಧೊದಗೆ ರುಕ್ಮಿಣಿ, ಧರ್ಮರಾಜ್ಯ ಸ್ಥಾಪನೆಗೆ ಧರ್ಮಯೋಧ ಬಾಂಧೊದಗೆ ಕರ್ಮಭೂಮಿ ಭಾರತವೋ ಧನ್ಯವಾದ ಕಾಂತೆ, ಧನ್ಯವಾದ ಕಾಂತೆ, ಧನ್ಯವಾದ ಕಾಂತೆ, ಧನ್ಯವಾದ. ಭಯವಿಬೇಕೆ ಶಾಂತೆ ಕಾಂತೆ, ಪ್ರೇಮ ಪೂಜಿತೆ ಕಾಂತೆ, ಪ್ರೇಮ ಪೂಜಿತೆ ಕಾಂತೆ, ಪ್ರೇಮ ಪೂಜಿತೆ ಕಾಂತೆ, ಪ್ರೇಮ ಪೂಜಿತೆ, ಪ್ರೇಮ ಪೂಜಿತೆ, ಪ್ರೇಮ ಪೂಜಿತೆ.
ಪ್ರಭು, ಮಾನವ ಲೋಕವನ್ನು ಪ್ರಳಯಾವರ್ತದಿಂದ ರಕ್ಷಿಸು.
ರುಕ್ಮಿಣಿ,
ಅಧರ್ಮದ ಆಕ್ರಮಣದಿಂದ ಧರ್ಮವು ರೂಪುಗೊಳ್ಳಲೇಕೆ? ಮತ್ತೊಮ್ಮೆ ಶಾಂತಿಗಾಗಿ ಪ್ರಯತ್ನಿಸಿ ಸ್ವಾಮಿ.
ರುಕ್ಮಿಣಿ, ಶಾಂತಿಯಿಂದ ಸೃಷ್ಟಿಯು ವಿಕಾಸವಾಗುವುದಿಲ್ಲ. ಪುರಾತನದ ಅಳಿವೇ ನೂತನ ಆವಿಷ್ಕಾರ. ಯುದ್ಧವಿಂದು ಅವಶ್ಯಕ. ಆದರೆ ಈ ಯುದ್ಧದಲ್ಲಿ ನಾನು ಒಂದು ನೂತನ ಜಗತ್ತನ್ನು ನಿರ್ಮಿಸುವೆ. ನನ್ನ ಸಮರ ಗೀತೆಯು ಮಾನವರಿಗೆ ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸುವುದು. ವೀರರ ರಕ್ತದಿಂದ ಈ ಪೃಥ್ವಿಯ ಕಲುಷವನ್ನು ತೊಳೆಯುವೆನು. ಕುರುಕ್ಷೇತ್ರನ ಧೂಳಿನ ಒಂದೊಂದು ಕಣವನ್ನು ರಕ್ತ ರಸದಿಂದ ತೋಯಿಸಿ ವೀರ ದರ್ಪದಿಂದ ಸುಸಜ್ಜಿತವಾಗಿ ಮಾಡಿ ಪುಣ್ಯ ಬೀಜವೊಂದನ್ನು ನೆಡುವೆನು. ಆ ಬೀಜವು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ಧರ್ಮ, ರಾಜನೀತಿ ಮುಂತಾದ ಅನಗ್ಯ ಫಲಪುಷ್ಪಗಳನ್ನು ಈ ಜಗತ್ತಿಗೆ ಕೊಡುವುದು.
ಪ್ರಭು, ನಿಮ್ಮ ಸ್ಪರ್ಶವು ಮೃತ ಸಂಜೀವಿನಿಯಂತೆ.
ರುಕ್ಮಿಣಿ,
ಆ ದೃಷ್ಟಿ ಮಾತ್ರದಿಂದಲೇ ಇಡೀ ಜಡ ಜಗತ್ತನ್ನು ಜೀವಂತವಾಗಿ ಮಾಡಬಲ್ಲೆ ನೀನು. ಅದನ್ನುಳಿದು ಈ ರಕ್ತಪಾತದ ಅವಶ್ಯಕತೆಯಾದರೂ ಏಕೆ?
ರುಕ್ಮಿಣಿ, ಕಾಳ ಸರ್ಪ ಕಚ್ಚಿದವರನ್ನು ಮೃತ್ಯುವಿನಿಂದ ಸಂರಕ್ಷಿಸಬೇಕಾದರೆ ವಿಷಸ್ಪರ್ಶವಾದ ಅವಯವಗಳನ್ನು ಛೇದಿಸಿದ ಹೊರತು ಮತ್ಯಾವ ಉಪಾಯವಿಲ್ಲ ಪ್ರಿಯತಮೆ. ಆರ್ಯವರ್ತಕ್ಕೀಗ ಅಂತ ವ್ಯವಸ್ಥೆಯು ಉಂಟಾಗಿದೆ. ಅಭಿಮಾನ ಸೂರೆಯಿಂದ ಪ್ರಮತ್ತರಾದ ಕ್ಷತ್ರಿಯರ ನರನಾಡಿಗಳಲ್ಲಿ ರಕ್ತಾಧಿಕ್ಯವು ಹೆಚ್ಚಿ ಅಧರ್ಮದ ರೋಗದ ಅಂಕುರವು ಕಾಣಿಸಿಕೊಂಡಿದೆ. ಅದನ್ನು ರಕ್ತಕ್ಷಯದಿಂದ ಸಂಪೂರ್ಣವಾಗಿ ನಾಶ ಮಾಡದ ಹೊರತು ಧರ್ಮ ಸಂಸ್ಥಾಪನೆಯಾಗುವುದಿಲ್ಲ ರುಕ್ಮಿಣಿ.
ಇಷ್ಟೊಂದು ಜನರ ಮರಣದಿಂದಾಗಿ ಧರ್ಮವು ಸ್ಥಾಪನೆಯಾಗುವುದಾದರೆ ಅಂತಹ ಧರ್ಮಕ್ಕೆ ನನ್ನ ಧಿಕ್ಕಾರವಿರಲಿ. ಪ್ರಭು, ಮತ್ತೊಮ್ಮೆ ಶಾಂತಿಗಾಗಿ ಪ್ರಯತ್ನಿಸಿ.
ರುಕ್ಮಿಣಿ,
ಈ ಘೋರ ಹತ್ಯಾಕಾಂಡ ನಿಲ್ಲಲಿ.
ರುಕ್ಮಿಣಿ, ನಿನ್ನ ಮಾತಿನಂತೆ ಮತ್ತೊಂದು ಸಾರಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸು. ಆದರೆ ರುಕ್ಮಿಣಿ, ನನ್ನೀ ಕೊನೆಯ ಪ್ರಯತ್ನವು ವಿಫಲವಾಗುವುದು ರುಕ್ಮಿಣಿ.
ಹಾ ಹಾ, ವಿಫಲವಾಗುವುದಿಲ್ಲ ಸ್ವಾಮಿ, ಪ್ರಯತ್ನಿಸಿ ನೋಡಿ, ಸಫಲವೇ ಆಗುವುದು.
ರುಕ್ಮಿಣಿ, ಅಂಬುದಿ ನಿಧಿಯ ಮುದಯಿಸಿಯನ ಸಂಭ್ರಮಗೊಳಿಸಿದ ಅಧಿದೇವತೆ. ರುಕ್ಮಿಣಿ, ಅಂಬುದಿ ನಿಧಿಯ ಮುದಯಿಸಿಯನ ಸಂಭ್ರಮಗೊಳಿಸಿದ ಅಧಿದೇವತೆ. ಜಾದುಗೈದನ್ನ ಹೃದಯ ರಂಗವ, ಜಾದುಗೈದನ್ನ ಹೃದಯ ರಂಗವ ಮೋದದಿ ಸೆಳೆದ ಸದಮಲಶ್ರೀ, ಮೋದದಿ ಸೆಳೆದ ಸದಮಲಶ್ರೀ ಹಂಬುದಿ ನಿಧಿಯಂ.
ಕಡಲ ಮಡಿಲೆ ನೆಂ ಮೋಡಿ ಬಂದ ಕ್ಷಣ ಮೋಡಿ ಮಾಡಿದಿರೆನ್ನ ಕುಡಿ ನೋಟದಿ. ಕಡಲ ಮಡಿಲೆ ನಿಂ ಮೋಡಿ ಬಂದ ಕ್ಷಣ ಮೋಡಿ ಮಾಡಿದಿರೆನ್ ಕುಡಿ ನೋಟದಿ. ನಾಡಿ ಮಿಡಿಸಿಯನ್ನ ಹೃದಯ ಪಲಂಗವ ನಾಡಿ ಮಿಡಿಸಿಯನ್ನ ಹೃದಯ ಪಲಂಗವ ಕಬಡಿಸಲಾಶ್ರಯ ಬೇಡಿದ ಪ್ರಭುವೇ. ಪ್ರಿಯ ಕಬಡಿಸಲಾಶ್ರಯ ಬೇಡಿದ ಪ್ರಭುವೇ ಕಡಲ ಮಡಿಲೆ ನೆಂ.
ಆವ ದೇವಿಯು ನಿನ್ನ ಭಾವ ನಿರ್ಮಿಸಿದಾಕೆ ನವಗುಣದ ಶಹಿ ಭಾರ್ಗವಿ. ಆವ ದೇವಿಯು ನಿನ್ನ ಭಾವ ನಿರ್ಮಿಸಿದಾಕೆ ನವಗುಣದ ಶಹಿ ಭಾರ್ಗವಿ. ಶಿವಸತಿ ಭವಾನಿಯ ಬ್ರಹ್ಮನರಸಿ ದೇವಿಯ ಪ್ರಿಯತಮೆ,
ಪ್ರಿಯ
ಶಿವಸತಿ ಭವಾನಿಯ ಬ್ರಹ್ಮನರಸಿವ ದೇವಿಯೋ ನಿನ್ನ ರೂಪ ರಚಿಸಿದಂತ ಆ ಕೊಂಚಕ್ಕೆ ನಿತ್ಯ ಬಳುವಳಿ ಚೆಲುವೆ. ಪ್ರಿಯತಮೆ, ನಿನ್ನ ರೂಪ ರಚಿಸಿದಂತ ಆ ಕೊಂಚಕ್ಕೆ ನಿತ್ಯ ಬಳುವಳಿ ಚೆಲುವೆ. ಸುರಭಿ ಶಿವೋದಯದೇ ಸಿರಿದೇವಿಯ ವರಿಸಿದನ, ಸುರಭಿ ಶಿವೋದಯದಿ ಸಿರಿದೇವಿಯ ವರಿಸಿದನ. ಬಂದನ್ನ ಬಂದಿಯೋಳು ಆನಂದ ಪಡಿಸು, ಬಂದನ್ನ ಬಂದಿಯೋ ಆನಂದ ಪಡಿಸು. ಹಂಬುದಿ ನಿಧಿಯನು ದಯಿಸಿಯನು ಸಂಭ್ರಮಗೊಳಿಸಿದ ಅಧಿದೇವತೆ. ಜಾದುಗೈದನ್ನ ಹೃದಯ ರಂಗವ, ಜಾದುಗೈದನ್ನ ಹೃದಯ ರಂಗವ ಮೋದದಿ ಸೆಳೆದ ಸದಮಲಶ್ರೀ,
ಪ್ರಿಯ
ಮೋದದಿ ಸೆಳೆದ ಸದಮಲಶ್ರೀ ಅಂಬುದಿ ನಿಧಿಯಂ.
ಭಾವದೇವನು ನಿಮ್ಮ ಭಾವ ನಿರ್ಮಿಸಿದಾತ ನವಗುಣಶೀಲ ಜನಾರ್ದನ. ಭಾವದೇವನು ನಿಮ್ಮ ಭಾವ ನಿರ್ಮಿಸಿದಾತ ನವಗುಣಶೀಲ ಜನಾರ್ದನ. ಗೌರಿ ಮನೋಹರನೋ ಕೀರ್ವಾಣಿಯ ಪತಿ ಬ್ರಹ್ಮನೋ, ಗೌರಿ ಮನೋಹರನೋ ಕೀರ್ವಾಣಿಯ ಪತಿ ಬ್ರಹ್ಮನೋ, ನಿಮ್ಮ ರೂಪ ರಚಿಸಿದಂತ ಕುಂಚಕ್ಕೆ ನಿತ್ಯ ಬಳುವಳಿ ಚಲುವ, ನಿಮ್ಮ ರೂಪ ರಚಿಸಿದಂತ ಕುಂಚಕ್ಕೆ ನಿತ್ಯ ಬಳುವಳಿ ಚಲುವ ಸುರಭಿ ಶುಭೋದಯದಿ ಸಿರಿದೇವನ ವರಿಸಿದನಾ. ಪ್ರಿಯ ಸುರಭಿ ಶುಭೋದಯದಿ ಸಿರಿದೇವನ ವರಿಸಿದನ. ಬಂದನ್ನ ಬಂದಿಯೊಳ ಆನಂದ ಪಡಿಸಿ, ಬಂದನ್ನ ಬಂದಿಯೊಳ ಆನಂದ ಪಡಿಸಿ. ಪ್ರಿಯ ಕಡಲ ಮಡಿಲೆ ನಿಮ್ ಮೋಡಿ ಬಂದ ಕ್ಷಣ ಮೋಡಿ ಮಾಡಿದಿರೆನ್ನ ಕುಡಿ ನೋಟದಿ, ನಾಡಿ ಮೆಣಸಿಯನ್ನ ಹೃದಯ ಪಲಂಗವ. ಪ್ರಿಯ ನಾಡಿ ಮೆಣಸಿಯನ್ನ ಹೃದಯ ಪಲಂಗವ ಪವಡಿಸಲಾಶ್ರಯ ಬೇಡಿದ ಪ್ರಭುವಿನ. ವಾಸುದೇವ ಪವಡಿಸಲಾಶ್ರಯ ಬೇಡಿದ ಪ್ರಭುವಿನ ಕಡಲ ಮಡಿಲೆ ನಿಮ್.